ಓಕೆ, ಇದಕ್ಕೋಸ್ಕರ ಏನ್ ಮಾಡಿದ್ವಿ ಅಂದ್ರೆ ನಾವು ಒಂದು ಪೂರ್ಣವಾಗಿ ತುಂಬಿರುವಂತ ಒಂದು ಬೀಕರ್ನ ನೀರು ತಗೊಂಡಿದ್ವಿ, ಆಯ್ತಾ? ಒಂದು ಬೀಕರಲ್ಲಿ ಫುಲ್ ತುಂಬಿರುವಂತ ನೀರು ತಗೊಂಡಿದ್ದೀವಿ, ಆಯ್ತಾ? ಇದು ಫುಲ್ ತುಂಬಿಕೊಂಡಿದೆ.
Yes sir.
ಈಗ ಇಲ್ಲಿ ಒಂದು ದ್ರವ್ಯ ಇದೆ, ಇದು ಸ್ಥಳವನ್ನು ಆಕ್ರಮಿಸ್ಕೊಳ್ಳುತ್ತಾ, ಸ್ಥಳವನ್ನು ಆಕ್ರಮಿಸ್ಕೊಳ್ಳುತ್ತೆ ಅಂತ ಗೊತ್ತಾಗ್ಬೇಕು ಅಂದ್ರೆ ನಾವು ಅದನ್ನ ಮುಳುಗಿಸ್ಬೇಕು.
Yes sir. Yes sir.
ಇಲ್ಲಿ ಪೂರ್ತಿ ತುಂಬಿರುವಂತ ಪಾತ್ರೆ ನಾವು ಇದನ್ನ ಮುಳುಗಿಸಿದಾಗ ಏನಾಗುತ್ತೆ? ನೀರು ಚೆಲ್ಲುತ್ತೆ, ನೀರು ಮೇಲ್ ಬರುತ್ತೆ. ಓಕೆ, ಎಷ್ಟು ಮೇಲ್ ಬಂದಿದೆ ಅದು ಯಾವ್ದಕ್ಕೆ ಸಮ ಆಗಿರುತ್ತೆ?
Yes sir. Sir, ಅದು maintain
ಎಷ್ಟು ನೀರು ಚೆಲ್ಲಿದೆ ಅಥವಾ ನೀರು ಎಷ್ಟು ಮೇಲ್ ಬಂದಿದೆ ಅದು ಈ ವಸ್ತುವಿನ ಜಾಗಕ್ಕೆ ಸಮ ಆಗಿರುತ್ತೆ.
matter.
ಅರ್ಥ ಆಯ್ತಾ? ಈ ವಸ್ತುವಿನ ಜಾಗಕ್ಕೆ ಮತ್ತೆ ಎಷ್ಟು ಮೇಲ್ ಬಂದಿರುತ್ತೆ ಅದು ಆ ವಸ್ತುವಿನ ಸ್ಥಳಕ್ಕೆ ಸಮಾನಾಗಿರುತ್ತೆ. ಇಷ್ಟು ಜಾಗನ ಇದು ಆಕ್ಯುಪೈ ಮಾಡ್ತಿತ್ತು ಅಂತ.
Yes sir.
ಓಕೆನಾ? ಇದು ಅರ್ಥ ಆಯ್ತಾ?
Yes sir.
ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ matter occupies space. Matter occupies space, ಆಯ್ತಾ?
Occupies space.
ದ್ರವ್ಯವು ಸ್ಥಳವನ್ನ ಆಕ್ರಮಿಸಿಕೊಳ್ಳುತ್ತದೆ. ದ್ರವ್ಯವು ಸ್ಥಳವನ್ನ ಆಕ್ರಮಿಸಿಕೊಳ್ಳುತ್ತದೆ. ಓಕೆನಾ? ಇನ್ನೊಂದು ಎಕ್ಸ್ಪೆರಿಮೆಂಟ್ ಇದಕ್ಕೆ ಮಾಡೋಣ, ಆಯ್ತಾ? ಇದು ಪೊಟ್ಯಾಷಿಯಂ ಪರಮಾಂಗನೇಟ್. ಏನಿದು?
ಮಣ್ಣು.
ಇದು ಪೊಟ್ಯಾಷಿಯಂ ಪರಮಾಂಗನೇಟ್ ಅಂತ. ಇದು ದ್ರವ್ಯ ನೀರೊಳಗೆ ಹಾಕ್ತಾ ಇದ್ದೀನಿ ನೋಡಿ, ಇದು ಸ್ಥಳವನ್ನು ಆಕ್ರಮಿಸ್ಕೊಂತಾ ಇದೆ. ಆಕ್ರಮಿಸ್ಕೊಂತ ಇದೆಯಾ
Yes sir.
ನೋಡಿ, ಸ್ಥಳನ ಆಕ್ರಮಿಸ್ಕೊಂತಿದೆ ನೋಡಿ, ಇಲ್ಲಿ ಮೇಲ್ ಬರ್ತಾ ಇದೆಯಾ?
Yes sir. Yes sir.
ಇದು ಸ್ಥಳವನ್ನ ಆಕ್ರಮಿಸ್ಕೊಂತು, ಸರಿನಾ? ಮುಂಚೆ ಹೆಂಗಿತ್ತಿದು? ಬಣ್ಣ ಇರ್ಲಿಲ್ಲ. ಇದು ಬಣ್ಣ ಇತ್ತ ಮುಂಚೆ?
ಇಲ್ಲ ಸರ್.
ಇವಾಗ ಏನಾಯ್ತದು? ಬಣ್ಣ ಬಂತು. ಎಲ್ಲಿಂದ ಬಂತು ಬಣ್ಣ?
ಪೊಟ್ಯಾಸಿಯಂ.
ಆ ಪೊಟ್ಯಾಷಿಯಂ ಪರಮಾಂಗನೇಟ್ ಸ್ಥಳವನ್ನ ಆಕ್ರಮಿಸಿಕೊಂಡಿತು. ಇದರಿಂದ ಗೊತ್ತಾಗುತ್ತೆ ದ್ರವ್ಯಗಳು ಸ್ಥಳವನ್ನ ಆಕ್ರಮಿಸಿಕೊಳ್ಳುತ್ತದೆ ಅಲ್ವಾ? ಮುಂಚೆ ಹೆಂಗಿತ್ತಿದು? ಟ್ರಾನ್ಸ್ಪರೆಂಟ್ ಆಗಿತ್ತು. ಮುಂಚೆ ನಮಗೆ ಈ ಕಡೆಯಿಂದ ಆ ಕಡೆ ನೋಡ್ಬೋದಾಗಿತ್ತು. ಇವಾಗ ಈ ಕಡೆಯಿಂದ ಆ ಕಡೆ ನೋಡ್ಬೋದಾ?
ಇಲ್ಲ ಸರ್.
ನೋಡ್ಬೋದು. ಬಟ್ ಇದು ತುಂಬಾ ಏನ್ ತುಂಬಿಕೊಂಡಿದೆ ಅಂದ್ರೆ ಬಣ್ಣ ತುಂಬಿಕೊಂಡಿದೆ.
Potassium.
ಆ ದ್ರವ್ಯ ಅದನ್ನ ಏನ್ ಮಾಡ್ತು? ಆವರಿಸ್ಕೊಂತು. ಅರ್ಥ ಆಯ್ತಾ? ಇದರಿಂದ ನಿಮ್ಗೆ ಗೊತ್ತಾಗಿದೆ ಏನಂದ್ರೆ ದ್ರವ್ಯವು ಸ್ಥಳವನ್ನ ಆಕ್ರಮಿಸಿಕೊಳ್ಳುತ್ತದೆ.
Yes sir. ಸ್ಥಳವನ್ನು.
Matter occupies space.
Space.
ಅರ್ಥ ಆಯ್ತಾ ಇಷ್ಟು?
Yes sir.
Experiment ಈಸಿನಾ?
Yes sir.
ಇದರಿಂದ ಏನ್ ಗೊತ್ತಾಗುತ್ತೆ? ದ್ರವ್ಯವು ಸ್ಥಳವನ್ನ ಆಕ್ರಮಿಸಿಕೊಳ್ಳುತ್ತದೆ.
ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ.
ಓಕೆನಾ? ಸ್ಟಾಪ್.